ಹೋಗ್ಲಿ ಬಿಡು ಬಾಬಾ, ಕದ್ದು ಹಾಲು ಕುಡಿಯೋದು ಬೆಕ್ಕಿನ ಲಕ್ಷಣ. ಇದು ಈಗಿನ ಮಾತಲ್ಲ, ತಲೆ ತಲಾಂತರದಿಂದಲೂ ಬಂದಿರೋ ಬೆಕ್ಕಿನ ಹುಟ್ಟುಗುಣ ಅಷ್ಟೇ. ಅದಕ್ಕೆ ನಾವೇನ್ ಮಾಡೋದಕ್ಕೆ ಸಾಧ್ಯ?
ಹೌದಮ್ಮ, ಕದ್ದು ಹಾಲು ಕುಡಿಯುವ ಬೆಕ್ಕುಗಳಿರುವ ಈ ಸಮಾಜದಲ್ಲಿ ತುಂಬಿದ ಬಿಂದಿಗೆಯನ್ನು ಬಾಯಿ ತೆರೆದಿಡುವಷ್ಟು ಬುಟ್ಟಾಳ ತೆರೆದ ಮನೆಯ ಮಾಲೀಕ ನಾನಲ್ಲಮ್ಮ, ನಾನಲ್ಲ. ಕಳ್ಳ ಬೆಕ್ಕು ಕದ್ದು ಬರುವ ದಾರಿಯನ್ನು ಹರಿದು ಬಿಸಿ ನೀರು ಉಕ್ಕಿ ಭಯ ಉಳಿಸುವಂತ ಮಾನವಂತರ ಮನೆತನವಮ್ಮ ಇದು, ಮಾನವಂತರ ಮನೆತನ.
ಮಾವ, ಹೆದರಿಸಿದ ಮಾತ್ರಕ್ಕೆ ಬೆಕ್ಕು ಮನೆಗೆ ಬರುವುದನ್ನು ನಿಲ್ಲಿಸಬಹುದೇ ಹೊರತು ಹಾಲು ಕುಡಿಯುವುದನ್ನೇ ಬಿಟ್ಟು ಬದುಕಲು ಸಾಧ್ಯವೇ?
ಹೌ ನೋಡಮ್ಮ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಹುಟ್ಟು ಕೆಟ್ಟ ಗುಣ ಇರಬಹುದು ನಿಜ. ಆದರೆ ಹಾಲು ಕುಡಿತೇನೆಂದು ಆಟಕ್ಕೆ ಬಿದ್ದರೆ ಬೇಟೆಗಾರ ಹಾಕಿದ ಬಲೆಯಲ್ಲಿ ಹಾಕಿಕೊಂಡು ಸಾಯುವುದು ನಿಶ್ಚಿತ ಅಲ್ವೇನಮ್ಮ?
ಮಾವ, ಸಾಯ್ಲಿಕ್ಕೆ ಅದೇನೋ ಮನೆಯಲ್ಲಿ ಸಾಕಿದ ಬೆಕ್ಕಲ್ಲ, ಕಾಡಿನಲ್ಲಿ ಬೆಳೆದಿರೋ ಕಾಡು ಬೆಕ್ಕು. ಅಂದಾಗ ಸಾಯುವುದೆಲ್ಲಿಯ ಮಾತು?
ಶೀಲಾ, ಬೇಟೆಗಾರ ಬೇಟೆ ಹಾಡುವುದು ಕಾಡು ಪ್ರಾಣಿಗಳನ್ನೇ ಹೊರತು ಸಾಧು ಪ್ರಾಣಿಗಳನ್ನಲ್ಲಮ್ಮ, ಇದು ನಿನಗೆ ತಿಳಿದಿರಲಿ.
ಬೇಟೆಯಾಡೋ ಬೇಟೆಗಾರನ ದಾರಿ ತಪ್ಪಿಸುವಂತ ಪ್ರಾಣಿಗಳು ಎಷ್ಟಿಲ್ಲ ಮಾವ.
ಶೀಲಾ, ಕುಂಬಾರ ಮಾಡಿದ ಮಡಿಕೆಯಲ್ಲಿ ಹಾಲನ್ನು ತುಂಬಿಟ್ಟು ಆ ಹಾಲನ್ನು ಕಾಯುವ ಜವಾಬ್ದಾರಿ ನಿನ್ನದೆಂದು ಕಟ್ಟಪ್ಪಣೆ ಮಾಡಿದರೆ ಕಾದೀತು ಆ ಮಣ್ಣಿನ ಮಡಿಕೆ. ಆದರೆ ಮಣ್ಣಿನಿಂದ ಮಾಡಿದ ಮಡಿಕೆಗಿರೋ ನಿಯತ್ತು ಆ ಹಾಲಿಗೂ ಸಹ ಇರ್ಬೇಕಾಗತ್ತೆ ಅಲ್ವೇನಮ್ಮ?
ಹಾಗಾದ್ರೆ ಜವಾಬ್ದಾರಿಯಿಂದ ಕಾಯೋ ಮಣ್ಣಿನ ಮಡಕೆಯಲ್ಲಿ ತುಂಬಿರೋ ಆ ಹಾಲಿಗೆ ಒಂದೇ ಒಂದು ತೊಟ್ಟು ಹುಳಿ ಬಿದ್ರಿ ಆಗೇನ್ ಮಾಡ್ತೀಯ ಮಾವ?
ಹೌದಮ್ಮ, ತುಂಬಿದ ಬಿಂದಿಗೆ ಒಳಗೆ ಒಂದು ತೊಟ್ಟು ಹುಳಿ ಬಿದ್ದರೆ ಸಾಕಮ್ಮ, ಹಾಲಿಗೆ ಹಾಲೇ ಕೆಟ್ಟು ಹೋಗುತ್ತದೆ. ಅದಕ್ಕೆ ಹೇಳಿರುವರು ಈ ನಾಟಕದ ಕವಿ ಗುರುರಾಜವರು, ಎಚ್ಚರ ತಂಗಿ ಎಚ್ಚರ, ಕಾಮದ ಹುಚ್ಚರಿರುವರು ಈ ಕಲಿಯುಗದಲ್ಲಿ ಎಚ್ಚರ ಅಂತ.
ಒಂದ್ ವೇಳೆ ಹುಳಿ ಬಿದ್ದ ಹಾಲು ಕೆಟ್ಟು ಹೋಗುತ್ತೆ ಅಂತ ಹೇಳೋ ಇದೇ ಸಮಾಜ ಅದೇ ಹುಳಿ ಇರೋ ಹಾಲಿನಿಂದ ಮಜ್ಜಿಗೆ ಮೊಸರನ್ನ ತೆಗೆದು ಅದರ ಕಾಯ್ದಿಟ್ಟು ಹೊಟ್ಟೆ ತುಂಬ ಊಟ ಮಾಡಿ ತೃಪ್ತಿ ಪಡುವರಲ್ಲ, ಅದನ್ನ ನೀನು ನೋಡಿರ್ಬೇಕು ಅಲ್ವೇ?
ಹೌದಮ್ಮ, ಹುಳಿ ಹಿಂಡಿದ ಹಾಲಿನಿಂದ ಮಜ್ಜಿಗೆ ಮೊಸರು ತಯಾರಿಸುವುದು ಸಹಜವಮ್ಮ. ಆದರೆ ಮಾನವಂತರ ಮನೆಯಲ್ಲಿ ಮೀಸಲು ಎಂಬ ಎಪ್ಪು ಹಾಕಿ ಮಾಡಿದ ಮಜ್ಜಿಗೆ ಮೊಸರು ಸೊಂಪಾದ ಪರಿಮಳವನ್ನು ಬೀರುತ್ತದೆ. ಅದನ್ನು ಎಷ್ಟು ದಿನ ಬಿಟ್ಟಾದರೂ ತಿನ್ನಬಹುದು. ಆದರೆ ಬೇರೆಯವರು ಹಿಂಡಿದ ಹುಳಿಯಿಂದ ಮಾಡಿದ ಮಜ್ಜಿಗೆ ಮೊಸರು ಕೆಟ್ಟ ವಾಸನೆ ಬೀರುತ್ತದೆ. ಅಷ್ಟೇ ಯಾಕಮ್ಮ, ಇಟ್ಟು ತಿನ್ನಲು ಹೋದರೆ ಕೆಟ್ಟ ಹುಳವಾದಿತೆ ಹೊರತು ಪರಿಮಳ ಸಿಗಲು ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ.
ಇರ್ಬೋದು ಮಾವ, ಆದ್ರೆ ಕೆಟ್ಟು ಹೋಗುತ್ತೆ ಅಂತ ತಿಳಿಯೋ ಅದೇ ಮಜ್ಜಿಗೆ ಮೊಸರನ್ನ ಕಡಗೋಲಿನಿಂದ ಕಡೆದು ಬೆಣ್ಣೆನ ತೆಗೆದು ಇಟ್ಟು ತಿನ್ಬಾರ್ದೇಕೆ?
ಶೀಲಾ, ಕಡಗೋಲಿನಿಂದ ಕಡದ ಹಾಲಿನ ಬೆಣ್ಣೆ ಬೇಡುವ ಜನಗಳು ಬಂದು ಕೇಳಿದ ಕ್ಷಣ ನೀನು ಕೊಟ್ಟಾಗ ತಿನ್ನುವ ಬಾಯಿ ಸುಮ್ಮನಿರಬಹುದಮ್ಮ. ಆದರೆ ವಾಸನೆ ಅರಿಯುವ ಮೂಗು ಹೇಳುತ್ತದೆ, ಇದು ಮಾನವಂತರ ಮನೆತನದ ಬೆಣ್ಣೆ ಅಲ್ಲ ಅಂತ. ಅಷ್ಟೇ ಏಕಮ್ಮ, ಹೆಣ್ಣು ಎಷ್ಟೇ ಕದ್ದು ಮುಚ್ಚಿ ಆದರ ಮಾಡಿ ಹಣದ ಮಗುವಿಗೆ ಸೂಳೆಯ ಮಗ ಅನ್ನುತ್ತಾರೆ ಹೊರತು ಗರತಿ ಮಗ ಅಂತ ಯಾರು ಹೇಳೋದಿಲ್ಲಮ್ಮ ಈ ಸಮಾಜದಲ್ಲಿ.
ಮಾವ, ಆದ್ರೆ ಏನೇನು ಹೇಳ್ತಾ ಇರೋ ಮಾತಿನ ಅರ್ಥ? ನಾನೇ ನಾನೇ ತಪ್ಪು ಮಾಡಿದ್ದೇನೆ ಅಂತ ಈ ಮಾತನ್ನ ಹೇಳ್ತಾ ಇದ್ದೀರಾ?
ನೋಡಮ್ಮ, ಮಗು ಕಾಲ ಮೇಲೆ ಹೇಸಿಗೆ ಮಾಡಿಕೊಂಡಿತ್ತೆಂದ ಮಾತ್ರಕ್ಕೆ ಮಗುವಿನ ಕಾಲನ್ನು ಕಡಿಯೋಕೆ ಆಗುತ್ತೇನಮ್ಮ? ಇಲ್ಲಮ್ಮ, ಅದರ ಕೈ ಕಾಲುಗಳನ್ನು ಕಳೆದು ಮುಂದೆ ಈ ರೀತಿ ಮಾಡಬಾರದಂತ ಬುದ್ಧಿ ಹೇಳಬೇಕಮ್ಮ. ನೋಡಮ್ಮ ಶೀಲಾ, ನಿನಗೆ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ತಿಳಿದುಕೊಳ್ಳಮ್ಮ. ಹೆಣ್ಣು ಅರೆತು ನಡೆದರೆ ಮನೆಗಾಗುವಳು ನಾರಿ, ಇದನ್ನು ಮರೆತು ನಡೆದರೆ ಊರಿಗಾಗುವಳು ಮಾರಿ. ಅರ್ಥ ಮಾಡಿಕೊಂಡು ನಡೆಯಬೇಕಮ್ಮ, ಇಷ್ಟೇ ಈ ಹೆಣ್ಣಿನ ಜೀವನ.
ಏನು ಭಾವ ಸೊಸೆ ಇಬ್ರು ಸೇರಿ ಗಂಭೀರವಾದ ವಿಚಾರ ಮಾತಾಡ್ತಿರುವ ಹಾಗಿದೆಯಲ್ಲ?
ಏನಿಲ್ಲ ಗಂಗಾ, ಶೀಲಾ ಈ ಮನೆಗೆ ಚಿಕ್ಕವಳು, ಮೇಲಾಗಿ ಬಸವಳು. ಅದಕ್ಕೆ ನಮ್ಮ ಮನೆಯ ರೀತಿ ನೀತಿಗಳನ್ನು ತಿಳಿಸಿ ಹೇಳ್ತಾ ಇದ್ದೆ ಅಷ್ಟೇ.
ಏನ್ರಿ ನೀವು ನನ್ನ ತಂಗಿನ ಅಷ್ಟೊಂದು ದಡ್ಡಳಂತ ತಿಳಿದುಕೊಂಡಿದ್ರೇನ್ರಿ? ವಿದ್ಯಾವಂತೆ, ಬುದ್ಧಿವಂತೆ, ಅಷ್ಟೇ ಯಾಕೆ, ನನ್ನ ಮೈದನಿಗೆ ತಕ್ಕ ರೂಪವತಿ ಅವಳು ಅಲ್ವೇನಮ್ಮ?